ನಮಸ್ತೆ ಸ್ನೇಹಿತರೆ, ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಅಡಿಕೆಯಲ್ಲಿ ಒಂದು ಅತ್ಯುತ್ತಮ ತಳಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. CPCRIನವರು 2016ರಲ್ಲಿ ಒಂದು ಹೊಸ ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ತಳಿಯ ಹೆಸರು ಶತಮಂಗಳ ಅಂತ. ಇದು ಯಾಕೆ ಇದಕ್ಕೆ ಶತಮಂಗಳ ಅಂತ ಹೆಸರಿಟ್ಟಿದ್ದಾರೆ ಅಂತ ಹೇಳಿದರೆ, CPCRIಗೆ 100 ವರ್ಷ ತುಂಬಿದ ಒಂದು ಸವಿ ನೆನಪಿಗಾಗಿ, ಶತ ಅಂದರೆ 100, ಆ ನೆನಪಿಗಾಗಿ ಈ ಅಡಿಕೆ ತಳಿಗೆ ಶತಮಂಗಳ ಅಂತ ಹೆಸರಿಟ್ಟಿದ್ದಾರೆ. ಸ್ನೇಹಿತರೆ, ಈ ತಳಿಯನ್ನು ಗುಜರಾತ್ ಮೂಲದಿಂದ ಸಂಗ್ರಹಿಸಿದ ಸ್ಥಳೀಯ ತಳಿಯಾದಂತಹ VTL 146 ಎಂಬಂಥ ಒಂದು ತಳಿಯಿಂದ ಹೈಬ್ರಿಡ್ ಮಾಡಲಾಗಿದೆ. ಈ ತಳಿಯ ವಿಶೇಷತೆ ಏನಂತ ಹೇಳಿದರೆ, ಈಗಾಗಲೇ ಪ್ರಚಲಿತದಲ್ಲಿರುವಂತಹ ಮಂಗಳ, ಸುಮಂಗಳ, ಶ್ರೀಮಂಗಳ ಮುಂತಾದ ತಳಿಗಳಿಗಿಂತ ಇದು ಸ್ವಲ್ಪ ಹೆಚ್ಚಿನ ಇಳುವರಿಯನ್ನು ಕೊಡ್ತದೆ. ಹೆಚ್ಚು ಅಂತ ಹೇಳಿದರೆ, ಈ ತಳಿಯ ಹೆಚ್ಚಿನ ಸರಾಸರಿ ಇಳುವರಿ 3.5 kgಯಿಂದ 4.5 kgವರೆಗೆ ಒಂದು ಗಿಡದಲ್ಲಿ ಒಣ ಅಡಿಕೆ ದೊರೆಯುತ್ತದೆ. ಅಂತ ಹೇಳಿದರೆ, ಒಂದು 100 ಗಿಡದಲ್ಲಿ ನಮಗೆ 350 kgಯಿಂದ 450 kgವರೆಗೆ, 4.5 ಕ್ವಿಂಟಲ್ವರೆಗೆ ಒಂದು ಉತ್ತಮ ತೋಟದಲ್ಲಿ ದೊರೆಯುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಈ ಗಿಡದ ಇನ್ನೊಂದು ಉತ್ತಮ ಲಕ್ಷಣ ಏನಂತ ಹೇಳಿದರೆ, ನಾವು ಹೆಚ್ಚಿನ ಎಲ್ಲ ಅಡಿಕೆ ತಳಿ ನೆಟ್ಟರು ಒಂದು ವರ್ಷ ಹೆಚ್ಚು ಫಸಲು ಬಂದರೆ ಮುಂದಿನ ವರ್ಷ ಫಸಲು ತುಂಬ ಕಡಿಮೆ ಇರ್ತದೆ. ಸಾಧಾರಣವಾಗಿ ಎಲ್ಲ ಅಡಿಕೆ ತಳಿಗಳಲ್ಲಿಯೂ ಇದೊಂದು ಸಮಸ್ಯೆ ಇದ್ದೇ ಇರ್ತದೆ. ಅಂತ ಹೇಳಿದರೆ ಒಂದೇ ರೀತಿಯ ಫಸಲು ಕೊಡುವುದಿಲ್ಲ. ಆದರೆ ಈ ತಳಿಯಲ್ಲಿ, ಶತಮಂಗಳ ತಳಿಯಲ್ಲಿ ಹೆಚ್ಚು ಕಡಿಮೆ ಒಂದೇ ರೀತಿಯ ಫಸಲು ಪ್ರತಿ ವರ್ಷವೂ ದೊರೆಯುತ್ತದೆ. ಸ್ನೇಹಿತರೆ, ಈ ಮರದ ಒಂದು ವಿಶೇಷತೆ ಇನ್ನೊಂದು ಹೇಳಿದರೆ, ಈ ಮರ ಅಡಿಕೆ ಮರ ಬಾಕಿ ಎಲ್ಲ ತಳಿಗಳಿಂತಲೂ ಸ್ವಲ್ಪ ಜಾಸ್ತಿ ದಪ್ಪವಾಗಿ ಬೆಳೀತದೆ. ಆದರೆ ಅತಿ ಹೆಚ್ಚು ಎತ್ತರ ಬೆಳೆಯುವುದಿಲ್ಲ. ಇದು ನಮಗೆ ಇದರ ಒಂದು ಲಾಭ. ಈ ಗಿಡ ನೆಟ್ಟರೆ ಅದೊಂದು ಲಾಭ. ಇದರ ಗಂಟುಗಳು ಸ್ವಲ್ಪ ಹತ್ತಿರ ಹತ್ತಿರ ಆಗಿರುವ ಕಾರಣ ಇದು ಮಧ್ಯಮ ಗಾತ್ರದ ಮರ ಅಂತ ಹೇಳ್ತೇವೆ. ಅಂತ ಹೇಳಿದರೆ ವಿಪರೀತ ಎತ್ತರಕ್ಕೆ ಬೆಳೆಯದ ಕಾರಣ ಗಂಟುಗಳ ಹತ್ತಿರ ಹತ್ತಿರ ಇರುವುದರಿಂದ ಅದು ಜಾಸ್ತಿ ಎತ್ತರಕ್ಕೆ ಬೆಳೆಯುವುದಿಲ್ಲ. ಇಂತಹ ಗಿಡಗಳನ್ನು ನೆಟ್ಟರೆ ನಮಗೆ ಮುಂದೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಅದು ಪ್ರಯೋಜನಕ್ಕೆ ಬರ್ತದೆ. ಅಂತ ಹೇಳಿದರೆ ಮದ್ದು ಬಿಡುವಾಗ ಆಗಲಿ, ಇಲ್ಲದಿದ್ದರೆ ಕೊಯ್ಲು ಮಾಡುವಾಗ ಆಗಲಿ ನಮಗೆ ಹೆಚ್ಚಿನ ಸಮಸ್ಯೆ ಬರುವುದಿಲ್ಲ. ಈ ತಳಿಯನ್ನು CPCRIನವರು ಕರ್ನಾಟಕಕ್ಕೆ ಮತ್ತು ಕೇರಳದಲ್ಲಿ ಹಾಗೂ ಗುಜರಾತ್ನಲ್ಲಿ ಬೆಳೆಯಲಿಕ್ಕೆ ಶಿಫಾರಸು ಮಾಡಿದ್ದಾರೆ. ಈ ಕಡೆಯಲ್ಲೆಲ್ಲ ಅದು ಉತ್ತಮವಾಗಿ ಬೆಳೀತದೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಈ ತಳಿಯ ಅಡಿಕೆಯನ್ನು ಅತಿ ಹೆಚ್ಚಿನ ಕಡೆ ನಮಗೆ ಕಾಣಬಹುದು. ಹೆಚ್ಚಿನ ಕೃಷಿಕರಲ್ಲಿ ಈ ತಳಿಯ ಅಡಿಕೆಯನ್ನು ಬೆಳೆದಿದ್ದಾರೆ. ಈ ತಳಿಯ ಬಿತ್ತನೆ ಬೀಜ ಬೇಕಾದಲ್ಲಿ ಸ್ನೇಹಿತರೆ, CPCRIನವರನ್ನು ಸಂಪರ್ಕಿಸಬಹುದು. ಹಾಗೂ ಗಿಡಗಳು ಬೇಕಾದಲ್ಲಿ ನಮ್ಮ ದಕ್ಷಿಣ ಕನ್ನಡದ ಹೆಚ್ಚಿನ ಅಡಿಕೆ ನರ್ಸರಿಗಳಲ್ಲಿ ಈ ತಳಿಯ ಗಿಡಗಳು ಸಿಕ್ಕೇ ಸಿಗ್ತದೆ ಎಲ್ಲ ಕಡೆಯೂ. ಅಂದರೆ ಅಷ್ಟು ಪ್ರಚಲಿತದಲ್ಲಿರುವಂತಹ ತಳಿ ಶತಮಂಗಳ. ನರ್ಸರಿಗಳಲ್ಲಿ ಅಲ್ಲದೆ ಸ್ನೇಹಿತರೆ, ನಮ್ಮ ಕಡೆ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿನ ರೈತರಲ್ಲಿ ಶತಮಂಗಳ ಅಡಿಕೆ ಇರುವವರಲ್ಲಿ ಒಳ್ಳೆಯ ಬಿತ್ತನೆ ಬೀಜವನ್ನು ಆಯ್ದು ನಮ್ಮ ಗಿಡವನ್ನು ನಾವೇ ಸ್ವಂತವಾಗಿ ಮಾಡಿಕೊಳ್ಬಹುದು. ಕಡಿಮೆ ಖರ್ಚಿನಲ್ಲಿ ನಮಗೆ ಗಿಡಗಳ ಲಭ್ಯತೆಯು ಹಾಗೂ ಗುಣಮಟ್ಟದಲ್ಲೂ ಒಳ್ಳೆಯ ಗಿಡ ನಮಗೆ ಸಿಕ್ಕಿದ ಹಾಗೆ ಆಗ್ತದೆ. ಸ್ನೇಹಿತರೆ, ನಾವು ಎಷ್ಟೇ ಒಳ್ಳೆಯ ತಳಿಯನ್ನು ತಂದು ಅಡಿಕೆ ತೋಟ ಮಾಡಿದ್ರೂ ನಮಗೆ ಅಡಿಕೆ ಕೃಷಿಯ ಬಗ್ಗೆ ಮಾಹಿತಿ ಇಲ್ಲದಿದ್ದರೆ ನಾವು ಅವೈಜ್ಞಾನಿಕವಾಗಿ ಕೃಷಿ ಮಾಡಿದರೆ ನಾವು ಹೆಚ್ಚಿನ ಇಳುವರಿಯನ್ನು ನಮಗೆ ಯಾವುದೇ ತಳಿಯಲ್ಲೂ ಪಡೆಯಲಿಕ್ಕೆ ಆಗುವುದಿಲ್ಲ. ಸ್ನೇಹಿತರೆ, ಅತಿ ಮುಖ್ಯವಾದ ಒಂದು ವಿಷಯ ಏನಂತ ಹೇಳಿದರೆ, ನಾವು ತೋಟದಲ್ಲಿ ನೀರಿನ ನಿರ್ವಹಣೆಯನ್ನು ನಾವು ಅತಿ ಅಗತ್ಯವಾಗಿ ಅದರ ಬಗ್ಗೆ ತಿಳಿದುಕೊಳ್ಳಬೇಕು. ಯಾಕಂತ ಹೇಳಿದರೆ ನಾವು ಅತಿ ಹೆಚ್ಚು ನೀರನ್ನೇ ತೋಟಕ್ಕೆ ಉಣಿಸ್ತಾ ಇದ್ದೇವೆ. ಹೀಗೆ ಆದರೆ ಮುಂದಿನ ಕೆಲವು ವರ್ಷಗಳಲ್ಲಿ ನಮಗೆ ಕುಡಿಲಿಕ್ಕೂ ನೀರು ಸಿಗದಂಥ ಪರಿಸ್ಥಿತಿ ಈ ಅಡಿಕೆ ತೋಟದಿಂದ ಖಂಡಿತ ಬಂದೇ ಬರ್ತದೆ. ಅಷ್ಟು ನೀರನ್ನು ಹೆಚ್ಚಿನವರು ಅಡಿಕೆ ತೋಟಕ್ಕೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಎಲ್ಲ ಅಡಿಕೆ ಬೆಳೆಯುವ ಕೃಷಿಕರಲ್ಲಿ ಕೇಳಿಕೊಳ್ಳುವ ಒಂದೇ ಮಾತು ಏನಂತ ಹೇಳಿದರೆ, ನಾವು ಯಾವಾಗಲೂ ಗಂಟೆ ನೋಡಿ ನೀರು ಕೊಡಬಾರ್ದು, ಅಡಿಕೆ ಗಿಡವನ್ನು ನೋಡಿ ನೀರು ಕೊಡಬೇಕು. ಯಾಕೆ ಹೀಗೆ ಹೇಳ್ತೇನೆ ಅಂತ ಹೇಳಿದರೆ, ಗಂಟೆ ನೋಡಿ ಕೊಟ್ಟರೆ ನಾವು ಎಷ್ಟು ಗಂಟೆ ನೀರು ಕೊಟ್ಟಿದ್ದೇವೆ ಅದಷ್ಟು ನೀರು ಅದಕ್ಕೆ ವೇಸ್ಟ್ ಆಗಿರ್ತದೆ. ಯಾಕಂತ ಹೇಳಿದರೆ ಅಡಿಕೆ ಮರಕ್ಕೆ ಅಷ್ಟು ನೀರಿನ ಅಗತ್ಯತೆ ಇರುವುದಿಲ್ಲ ಸ್ನೇಹಿತರೆ. ನಾವು ಅಡಿಕೆಯ ಮರವನ್ನು ನೋಡಿ ನೀರು ಕೊಟ್ಟರೆ ಅಂತ ಹೇಳಿದರೆ, ಒಂದು ಅಡಿಕೆ ಮರಕ್ಕೆ ಇಲ್ಲದ್ರೆ ಯಾವುದೇ ನಮ್ಮ ಒಂದು ಹೂವಿನ ಗಿಡಕ್ಕೆ ನೀರು ಕಮ್ಮಿ ಆದರೂ ಅದರ ಎಲೆಗಳು ಸ್ವಲ್ಪ ಬಾಡ್ತದೆ. ಆ ಟೈಮಲ್ಲಿ ನಾವು ನೀರು ಕೊಟ್ಟರೆ ಅದು ಕೂಡಲೇ ಮೊದಲಿನ ಸಹಜ ಸ್ಥಿತಿಗೆ ಬರ್ತದೆ. ಅದೇ ರೀತಿ ಅಡಕೆಗೆ ಕೂಡ ನಾವು ನೀರು ಕೊಟ್ಟು ಕೊಟ್ಟು ಅದನ್ನು ಭೂಮಿಯನ್ನು ಬರಡು ಮಾಡ್ತೇವೆ, ಫಸಲಿನಲ್ಲೂ ಸಮಸ್ಯೆ ಆಗ್ತದೆ, ರೋಗಬಾಧೆಯೂ ಅತಿ ಹೆಚ್ಚಿರ್ತದೆ. ಅದಕ್ಕಿಂತ ಮುಖ್ಯವಾಗಿ ಮುಂದೆ ನಮಗೆ ಕುಡಿಯುವ ನೀರಿಗೂ ತತ್ವರ ಖಂಡಿತ ಬಂದೇ ಬರ್ತದೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಅವರಿವರ ಮಾತು ಕೇಳುವುದಕ್ಕಿಂತ ನಾವೇ ಸ್ವತಃ ಒಂದು ಪ್ರಯೋಗಶೀಲರಾಗಬೇಕು. ನಾವು ದಿನದಿಂದ ದಿನಕ್ಕೆ ಅಡಿಕೆಗೆ ನೀರು ಕಮ್ಮಿ ಕೊಡ್ತಾ ಕೊಡ್ತಾ ಬರಬೇಕು. ಆಗ ಒಂದು ಹಂತದಲ್ಲಿ ನಮಗೆ ಗೊತ್ತಾಗ್ತದೆ, ನಾವು ಇಷ್ಟು ನೀರು ಕೊಟ್ಟದ್ದು ಇಷ್ಟು ಧರ್ಮಾರ್ಥಕ್ಕೆ ಆಯಿತು ಅಂತ ಹೇಳಿದರೆ, ನಾವು ಎಷ್ಟು ನೀರು ಕಡಿಮೆ ಕೊಟ್ಟರೂ ಅಡಿಕೆಗೆ ಏನೂ ಸಮಸ್ಯೆ ಆಗುವುದಿಲ್ಲ. ಹಾಗಾಗಿ ನಾವು ದಿನದಿಂದ ದಿನಕ್ಕೆ ನೀರು ಕಮ್ಮಿ ಕೊಡ್ತಾ ಬಂದಾಗ ನಮಗೆ ಅಷ್ಟು ನೀರು ಉಳಿತಾಯ ಆಗ್ತದೆ. ಆಮೇಲೆ ಒಂದು ಹಂತದಲ್ಲಿ ನಮಗೆ ಗೊತ್ತಾಗ್ತದೆ ಇಷ್ಟು ನೀರು ಬೇಕಾಗ್ತದೆ ಅಂತ, ಅದು ನಮಗೆ ಅರಿವಿಗೆ ಬರ್ತದೆ. ಅಷ್ಟು ನೀರನ್ನು ಕೊಡ್ತಾ ಇದ್ದರೆ ಸಾಕು. ಸ್ನೇಹಿತರೆ, ಈ ನನ್ನ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆಯವರಿಗೂ ಕಳುಹಿಸಿ. ಮುಂದಿನ ವಿಡಿಯೋದೊಂದಿಗೆ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.